ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನಾನು ಭಾವಿಸಿದಂತೆ ನಡೆದಿದೆ ದರ್ಶನ್ ಅವರ ವಿಷಯದಲ್ಲಿ. ಅವರು ನಡೆಯುವಾಗ ಒಂದು ಫಿಂಗರನ್ನು, ಕೈಯ ಬೆರಳನ್ನು ಕೆಳಗೆ ಹಾಕೊಂಡು ನಡೀತಾ, ಎರಡು ಬೆರಳನ್ನು ಸಹ, ಎರಡು ಕೈಯಿಂದ ಎರಡು ಬೆರಳನ್ನು ಸಹ ಕೆಳಗೆ ಮಾಡಿ ನಡೀತಾ ಇದ್ರು. ನಾನು ಅನ್ಕೊಂಡಿದ್ದೇನೆ ಇದು ವಿಷಯ ಆಗತ್ತೆ. ನಾನು ಹೇಗೆ ಭಾವಿಸಿದ್ದೇನೆ ಆ ಥರನೇ ನ್ಯೂಸ್ ಚಾನೆಲ್ಗಳಲ್ಲಿ ಇವತ್ತು ಬಂದಿದೆ, ಗೊತ್ತಾಯ್ತಲ್ಲ. ಅಂತಹ ಯಾವ ರೀತಿ ಅವರು ತೋರಿಸಿರ್ಬೋದು, ತೋರಿಸದೇ ಇರಬಹುದು. ಆದ್ರೆ ಅವರು ಸಂಪೂರ್ಣವಾಗಿ ಕೈ ಎತ್ತಿ ತೋರಿಸ್ಲಿಲ್ಲ. ಬೆರಳು, ಕೈಯ ಬೆರಳು, ಎರಡು ಬೆರಳುಗಳನ್ನು ತ ಕೆಳಗೆ ನಡೆಯುವಾಗ ಹಾಕೊಂಡು ನಡ್ತಾ ಇದ್ರು. ಏಕೆ ಹೇಗೆ ಅಂತ ಕೇಳಿದ್ರೆ, ವಿಡಿಯೋದವರು ಇದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಅದ್ ನನಗೆ ನಗಾಟಿಕೆ ಬರುತ್ತೆ, ಗೊತ್ತಿದೆಯಾ? ನಾನು ಅನ್ಕೊಂಡಿದ್ದೇನೆ ಇದು ಇವತ್ತಲ್ಲ ನಾಳೆ ವಿಷಯ ಆಗತ್ತೆ ಅಂತ ಭಾವಿಸಿದೆ. ಈಗ ನೀವು ಚಾನಲ್ ನೋಡುವಾಗ ಆ ವಿಷಯದಲ್ಲಿ ಚರ್ಚೆ ಆಗ್ತಾ ಇದೆ, ಗೊತ್ತಾಯ್ತಲ್ಲ. ಎಂತಹ ಮನುಷ್ಯರ ಸ್ಥಿತಿಯಲ್ಲಿದ್ದ ಇದರಲ್ಲಿ ಯಾವುದು ಒಳ್ಳೇದೋ ಕೆಟ್ಟದೋ ನಾ ಏನು ಹೇಳಲಿಕ್ಕೆ ಹೋಗುದಿಲ್ಲ, ಏನು ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಆದ್ರೆ ನಾನು ಭಾವಿಸಿದ್ದು ಅಲ್ಲಿ ನಡೆದು ಹೋಯ್ತು ಅಷ್ಟೇ, ಅಷ್ಟೇ ಹೇಳಲಿಕ್ಕೆ ದರ್ಶನ್ ಅವರ ವಿಷಯದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.